ಬಿಳಿ ರಕ್ತ ಕಣ ಸ್ವಲ್ಪ ಕಡಿಮೆ ಇದಾವೆ. ಆದ್ರೆ ಏನ್ ತೊಂದರೆ ಏನಿಲ್ಲ, ಅದೇ ಟ್ರೀಟ್ಮೆಂಟ್ ಇರಲಿ.
ಆದ್ರೆ ಕರೆಂಟು ಇದ್ದಿಲ್ಲ, ಮತ್ತೆ ಹೆಂಗ್ ಮಾಡಿದ್ರು ಇಂಜೆಕ್ಷನ್ ಎಲ್ಲ? ಏನಮ್ಮ, ಬ್ಯಾಟ್ರಿ ಹಾಕೊಂಡು ಮಾಡಿದ್ರಾ? ಮೊಬೈಲ್ ಹಾಕಿ ಮಾಡಿದ್ರಾ? ನಿನ್ನೆ ಬಂದ್ರ ನೀವು?
ರಾತ್ರಿ 10 ಗಂಟೆಗೆ ಬಂದು.
ಕರೆಂಟ್ ಇದ್ದಿಲ್ಲ.
ಜನರೇಟರ್ ಮತ್ತೆ ಭಾಳ ವರ್ಷ ಆಯ್ತು, 7 ವರ್ಷ ಆಯ್ತು. ಡೈಲಿ ಡೈಲಿ ಸೆಟ್ ಮಾಡ್ತಾ ಇದೀವಿ.
ಎಲ್ಲ ನೋಡ್ಕೊಂಡಿದ್ದಕ್ಕೆ ಇಷ್ಟು ದಿವಸ ಇಲ್ಲಿವರೆಗೆ ಬಂದಿರೋದು.
ನೋಡ್ಕೊಂಡಿಲ್ಲ ಅಂತಲ್ಲ.
ಇಷ್ಟು ದಿವಸ ಬಂದಿರೋದು ನೋಡ್ಕೊಂಡಿದ್ದಕ್ಕೆ ಮತ್ತೆ.
ಕರೆಂಟಿನ ಪ್ರಾಬ್ಲಮ್ ಇರೋದ್ರಿಂದ ಈ ತರ ನಮ್ಮ ಹಾಸ್ಪಿಟಲ್ ಅಲ್ಲಿ ಜನರೇಟರ್ ಈಗ ರಿಪೇರಿ ಮಾಡೋದಕ್ಕೆ ಆಲ್ರೆಡಿ ಬಂದಿದ್ದಾರೆ. ಈಗ ನಡೀತಾ ಇದೆ, ಕೆಲಸ ತರ ನಡೀತಾ ಇದೆ. ಎಲ್ಲ ಅಧಿಕಾರಿಗಳಿಗೂ ತಿಳಿಸಿದ್ವಿ. ನಿನ್ನೆ ನಮ್ಮ ಮೇಲಾಧಿಕಾರಿಗಳು ಸಮೇತ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಏನು ಪರಿಸ್ಥಿತಿ ಇದೆ ಅಂತ ಗೊತ್ತಾಗಿದೆ. ಈಗ ಕರೆಂಟ್ ಇವತ್ತು ಬಂದು ಇವತ್ತೆಲ್ಲ ರೆಡಿ ಆಗುತ್ತೆ. ಮತ್ತು ಜನರೇಟರ್ನ ರನ್ನಿಂಗ್ಗೆ ಇದು ಮಾಡ್ತೀವಿ.